ನಮಸ್ಕಾರ ಎಲ್ಲರಿಗೂ, ನಾನು doctor Madhushree Ballyaya. Welcome to the Ballyaya's Ayur World. ಇವತ್ತು ನಾನು ಮಾತಾಡ್ತಿರೋದು ಒಂದು ಗಿಡದ ಬಗ್ಗೆ, ಟಚ್ ಮೀ not plant, ನಾಚಿಕೆ ಮುಳ್ಳು. ಇದರಲ್ಲಿ ಮುಳ್ಳಿರೋದ್ರಿಂದ ನಾವು ಇದನ್ನ ಕಿತ್ತೆಸಿತೀವಿ. ಆದ್ರೆ ಈ ಒಂದು ಗಿಡದಲ್ಲಿ ಎಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇದೆ ಗೊತ್ತಾ? ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಮೊದಲನೇದಾಗಿ ಪೈಲ್ಸ್ ಮತ್ತೆ ಫಿಶರ್ಸ್ ಇರೋರು ಇದರ ಎಲೆಯನ್ನ ಜಜ್ಜಿ ಏನಲ್ ರೀಜನ್ಗೆ ಹಚ್ಕೊಳ್ಳೋದ್ರಿಂದ, ಜೊತೆಗೆ ಇದರ ಡಿಕಾಕ್ಷನ್ ಮಾಡಿ ಕುಡಿಯೋದ್ರಿಂದ ಪೈಲ್ಸ್ ಕ್ಯೂರ್ ಆಗುತ್ತೆ. ಡಿಕಾಕ್ಷನ್ ಯಾವ ತರ ಮಾಡೋದು ಅಂತ ಹೇಳಿದ್ರೆ, ಅದರ ಬೇರು ಸಮೇತ ಕಿತ್ತು ಅದರ ಹೂ ಮತ್ತೆ ಎಲೆ ಬೇಡ, ಅದನ್ನ ಎಸಿಬೇಕು. ಬಾಕಿ ಇರೋ ಕಾಂಡ, ಅದೇ ತರ ಎಲೆ, ಬೇರು ಇದನ್ನ ಜಜ್ಬೇಕು. ಜಜ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಮಿಕ್ಸಿ ಜಾರ್ಗೆ ಕಟ್ ಕಟ್ ಮಾಡಿ ಹಾಕಿ ಪಲ್ಸ್ ಮಾಡಿ ಒಂದು ಹಿಡಿ ತಗೊಂಡು ಎರಡು ಗ್ಲಾಸ್ ನೀರಿಗೆ ಹಾಕಿ ಲೋ ಫ್ಲೇಮ್ ಅಲ್ಲಿ ಒಂದು ಗ್ಲಾಸ್ ಆಗೋ ತನಕ ಕುದಿಸ್ಬೇಕು. ಕುದಿಸಿದ ಈ ಡಿಕಾಕ್ಷನ್ ಅನ್ನು ಬೆಳಗಿನ ಹೊತ್ತು ಖಾಲಿ ಹೊಟ್ಟೆಗೆ ಕುಡಿಯೋದ್ರಿಂದ ಪೈಲ್ಸ್ ಮತ್ತೆ ಫಿಶರ್ಸ್ ಕ್ಯೂರ್ ಆಗುತ್ತೆ. ಮೈನರ್ ಆಗಿರುವಂತಹ ಗಾಯಗಳಿದ್ರೆ, ಅದೇ ತರ ಕಜ್ಜಿಗಳಿದ್ರೆ ಇದರ ಎಲೆಯ ಪೇಸ್ಟ್ ಅನ್ನ ಹಚ್ಕೋಬಹುದು. ಅದೇ ತರ ಇದರ ಬೇರಿನ ಪೇಸ್ಟ್ ಅನ್ನು ಕ್ಯಾಸ್ಟರ್ ಆಯಿಲ್ ಅಲ್ಲಿ ಫ್ರೈ ಮಾಡಿ ಹಚ್ಕೊಳ್ಳೋದ್ರಿಂದ ಬ್ಲೀಡಿಂಗ್ ಕೂಡ ಹೋಗುತ್ತೆ. ಜೊತೆಗೆ ಇದಕ್ಕೆ ಕಷಾಯ ರಸ ಇರೋದ್ರಿಂದ ಹೀಲಿಂಗ್ ಪ್ರಾಪರ್ಟಿ ಕೂಡ ಇದೆ. ಗಾಯಗಳು ಡೀಪ್ ಆಗಿದ್ರೆ ಹಚ್ಲಿಕ್ಕೆ ಹೋಗ್ಬೇಡಿ, ಮೈನರ್ ಆಗಿರುವಂತಹ ಗಾಯಗಳಿಗೆ ಇದು ಹೆಲ್ಪ್ ಮಾಡುತ್ತೆ. ಕ್ರಿಮಿ ಕೀಟಗಳು ಕಚ್ಚಿ ಗಾಯಗಳಾಗಿದ್ರೆ ಇದರ ಪೇಸ್ಟ್ ಅನ್ನ ಹಚ್ಚೋದ್ರಿಂದ, ಅಂದ್ರೆ ಎಲೆ ಮತ್ತೆ ಕಾಂಡದ ಪೇಸ್ಟ್ ಅನ್ನ ಹಚ್ಚೋದ್ರಿಂದ ಕ್ಯೂರ್ ಆಗುತ್ತೆ. ಅದೇ ತರ ಗಂಡಸರಲ್ಲಿ ಕಾಣಿಸಿಕೊಳ್ಳುವಂತಹ ಪ್ರಿಮೆಚೂರ್ ಇಜಾಕ್ಯುಲೇಷನ್ ಜೊತೆಗೆ ಸೆಕ್ಷುವಲ್ ಪೊಟೆನ್ಸಿ ಇಂಪ್ರೂವ್ ಮಾಡ್ಲಿಕ್ಕೆ ಇದರ ಕಷಾಯ ಕುಡಿಯೋದು ಹೆಲ್ಪ್ ಆಗುತ್ತೆ. ಅದೇ ತರ ವುಮನ್ಸ್ ಅಲ್ಲಿ ಯುಟರಸ್ಗೆ ಇದೊಂದು ಒಳ್ಳೆ ಟಾನಿಕ್ ಅಂತ ಹೇಳ್ಬೋದು ಇದರ ಡಿಕಾಕ್ಷನ್ ಮಾಡಿ ಕುಡಿಯೋದ್ರಿಂದ. ಅದೇ ತರ ಇದರ ಎಲೆಯ ಪೇಸ್ಟ್ ಅನ್ನ ಹನಿ ಜೊತೆ ಮಿಕ್ಸ್ ಮಾಡಿ ದಿನದಲ್ಲಿ ಎರಡು ಸಾರಿ ಕುಡಿಯೋದ್ರಿಂದ ಎಕ್ಸೆಸಿವ್ ಬ್ಲೀಡಿಂಗ್, ಅಂದ್ರೆ ಮೆನಿಸ್ಟ್ರುವಲ್ ಮೆನಿಸ್ಟ್ರೇಷನ್ ಆಗೋ ಟೈಮ್ ಅಲ್ಲಿ ಎಕ್ಸೆಸಿವ್ ಬ್ಲೀಡಿಂಗ್ ಇದ್ರೆ ಇದರ ಡಿಕಾಕ್ಷನ್ ತುಂಬಾನೇ ಹೆಲ್ಪ್ ಆಗುತ್ತೆ. ಮೈಗ್ರೇನ್ ಇರೋರು ಇದರ ಪೇಸ್ಟ್ ಅನ್ನ ಫೋರ್ಹೆಡ್ಗೆ ಹಚ್ಚೋದ್ರಿಂದ ಕ್ಯೂರ್ ಆಗತ್ತೆ. ಆಮೇಲೆ ಟೂತ್ ಏಕ್, ಹಲ್ಲು ನೋವು ಇರುವವರು ಇದರ ಬೇರಿನ ಡಿಕಾಕ್ಷನ್ ಮಾಡಿ ಗಾರ್ಗಲ್ ಮಾಡೋದ್ರಿಂದ ಹಲ್ಲು ನೋವು ಕ್ಯೂರ್ ಆಗುತ್ತೆ. ಸ್ಕಿನ್ ಡಿಸಾರ್ಡರ್ಸ್ ಇರುವವರು ಇದರ ಪೇಸ್ಟ್ ಅನ್ನ ಎಳ್ಳೆಣ್ಣೆ ಜೊತೆ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಸ್ಕಿನ್ ಡಿಸಾರ್ಡರ್ಸ್ ಕೂಡ ಕ್ಯೂರ್ ಆಗುತ್ತೆ. ಡಯಾರಿಯಾ ಇದ್ದವರು ಇದರ ಎಲೆಯ ಜ್ಯೂಸ್ ಅಥವಾ ಇದರ ಬೇರಿನ ಡಿಕಾಕ್ಷನ್ ಅನ್ನ ಮಾಡಿ ಕುಡಿಯೋದ್ರಿಂದ ಡಯಾರಿಯಾ ಕೂಡ ಕ್ಯೂರ್ ಆಗುತ್ತೆ. ಹೆಲ್ಮಿಂತಸ್ ಅಂತ ಹೇಳ್ತೀವಲ್ಲ, ಇಂಟೆಸ್ಟೈನಲ್ ವರ್ಮ್ ಇರುವವರು ಇದರ ಬೇರಿನ ಕಷಾಯ ಅಥವಾ ಎಲೆಯ ಪೇಸ್ಟ್ ಅನ್ನು ಜೇನುತುಪ್ಪ ಜೊತೆಗೆ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಕ್ಯೂರ್ ಆಗುತ್ತೆ. ಅದೇ ತರ ಇದರ ಬೇರಿನ ಕಷಾಯ ಡಯೂರೆಟಿಕ್ಸ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಬಿಪಿ ಇರುವವರು ಫಿಫ್ಟೀನ್ ಎಂ ಎಲ್ ಆಗುವಷ್ಟು ಇದರ ಎಲೆಯ ಜ್ಯೂಸ್ ಅನ್ನು ದಿನದಲ್ಲಿ ಎರಡು ಸರಿ ಕುಡಿಯೋದ್ರಿಂದ ಬಿಪಿ ಕೂಡ ಹತೋಟಿಗೆ ತರಬಹುದು. ಅದು ಅದು ಅಲ್ಲದೆ ಇದರ ಕಷಾಯ ಆರ್ಥ್ರೈಟಿಸ್ ಇರುವವರಿಗೆ, ಅಲೋಪೇಶಿಯಾ ಹೇರ್ ಲಾಸ್ ಇರುವವರಿಗೆ, ಡಯಾಬಿಟಿಸ್ ಇರುವವರಿಗೆ, ಹೊಟ್ಟೆ ನೋವು ಇರುವವರಿಗೆ, ಜಾಂಡಿಸ್ ಇರುವವರಿಗೆ, ಇನ್ಸೋಮ್ನಿಯಾ ನಿದ್ರೆ ಬರದೇ ಇರುವಂತವರಿಗೆ, ಅಸ್ತಮ ಇರುವವರಿಗೆ ಕೂಡ ಸಹಾಯ ಆಗತ್ತೆ. ಇದರಲ್ಲಿ anti microbial, anti fungal, anti inflammatory, anti diabetic, antiseptic actions ಕೂಡ ಇದೆ. ನೋಡಿ, ಈ ಒಂದು ಮುಳ್ಳಿನ ಗಿಡದಲ್ಲಿ ಎಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇತ್ತಲ್ವಾ? ಇನ್ನು ಕಂಡ್ರೆ ಕಿತ್ತೆಸಿತ್ತೀರಾ? ಇಲ್ಲ ತಾನೆ? ನಿಮಗೆ ಎಲ್ಲಾದ್ರೂ ನಾನಿಲ್ಲಿ ಹೇಳಿರುವಂತಹ ಯಾವ್ದಾದ್ರೂ ಹೆಲ್ತ್ ಪ್ರಾಬ್ಲಮ್ಸ್ ಇದ್ರೆ ಈ ಗಿಡವನ್ನ ಯೂಸ್ ಮಾಡಿ ನೋಡಿ. ಹಾ, ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಕೊಡಿ ಇಷ್ಟ ಆಗಿದ್ರೆ. ಬಾಯ್. ಸರ್ವೇ ಜನ ಸುಖಿನೋ ಭವಂತು.